ಹತ್ತು ರೂಪಾಯಿ ಬೇಕಾ? ಏನಕ್ಕೆ ಹತ್ತು ರೂಪಾಯಿ?
ಊಟ ಮಾಡ್ಬೇಕು ಸರ್, ಅದಕ್ಕೆ.
ಊಟ ಮಾಡಬೇಕಾ? ಊಟ ಮಾಡಿಲ್ವಾ?
ಮಾಡಿಲ್ಲ ಅದಕ್ಕೆ.
ಏನು ಕೆಲಸ ಮಾಡೋದು?
ಡ್ರೈವರ್ ಬಂಗಾರದಂಗೆ, ಬಿ ಎಮ್ ಡಬ್ಲ್ಯೂ ಅಂತ ಗಾಡಿ ಡ್ರೈವರು.
ಹಾಂ, ಬಿ ಎಮ್ ಡಬ್ಲ್ಯೂ ಎಲ್ಲ ಓಡಿಸಿದ್ಯಾ ನೀನು?
ಫಿಟ್ಸ್ ಬರುತ್ತೆ, ಫಿಟ್ಸ್ ಬರುತ್ತೆ, ಆ ಪ್ರಾಬ್ಲಮ್ ಇರೋದು ಭಯ ಅದೇ.
ಊಟ ಬೇಕಾದ್ರೆ ಕೊಡಿಸ್ತೀನಿ, ಬೇಕಾ ನಾನು ಕೊಡಿಸ್ತೀನಿ, ನಿನಗೆ ದುಡ್ಡು ಕೊಡಲ್ಲ.
ಊಟ ಮಾಡ್ಬೇಕು ಸರ್ ಅದಕ್ಕೆ.
ಯಾಕೆಂದ್ರೆ ನೀನು ಹೋಗು ಎಣ್ಣೆ ಹೊಡೆದ್ರೆ.
ಎಣ್ಣೆ ಹೊಡೆಯಲ್ಲ ಸರ್, ನಿಜವಾಗ್ಲೂ ಎಣ್ಣೆ ಬರಲ್ಲ.
ಸರಿ ಬಾ, ಹೋಟ್ಲೆಲ್ಲ ಇದು ಬಾ, ಊಟ ಕೊಡಿಸ್ತೀನಿ ಬಾ.
ಹತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ಏನೂ ಬರಲ್ಲ, ಎಣ್ಣೆ ಬರಲ್ಲ.
ಸರಿ ಆಯಿತು ಬಾ, ನಾನು ಊಟ ಕೊಡಿಸ್ತೀನಿ ಬಾ.
ಹತ್ತು ರೂಪಾಯಿ ಇದ್ರೆ ನೋಡಿ.
ಹತ್ತು ರೂಪಾಯಿಗೆ ಎಲ್ಲಿ ಊಟ ಬರುತ್ತೆ ಹೇಳು?
ಇಲ್ಲೇ ಮಾಡ್ತೀನಿ, ಊಟ ಮಾಡ್ತೀನಿ, ಆಮೇಲೆ ಬಂದು ಒಂದು ಗಂಟೆ ಹಂಗೆ ತೆಗಿತಾರೆ, ಆಮೇಲೆ ಬಂದು ಊಟ ಮಾಡ್ತೀನಿ.
ಸರಿನಪ್ಪ, ನಾನು ಊಟ ಕೊಡಿಸ್ತೀನಿ ಬಾ.
ಒಂದು ಗಂಟೆ ಹಂಗೆ ಬರ್ತೀನಿ, ಇಲ್ಲೇ ಬರ್ತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಲ್ಲ ಊಟ.
ನೋಡಪ್ಪ ನೋಡಪ್ಪ ಇವಾಗ ಇಲ್ಲೇ ಕೊಡಿಸ್ತೀನಿ ಬಾ. indira canteen ಇದೆ, ಇಲ್ಲಾಂದ್ರೆ indira ಕ್ಯಾಂಟೀನಲ್ಲಿ ನಿನ್ಗೆ ಬೇಡ ಅಂದರೆ ಯಾವ ಹೋಟ್ಲ್ ಹೇಳು, ಅಲ್ಲೇ ಕರ್ಕೊಂಡೋಗಿ ಕೊಡಿಸ್ತೀನಿ.
ಆಮೇಲೆ ಎಲ್ಲ ನಾವು ತಿನ್ಬೋದು.
ಹಾಂ,
ಏನು ಈ ಕರ್ಮ ಏನಕ್ಕೆ
ಹತ್ತು ರೂಪಾಯಿ ಕೊಡೋದು ನಾನು ದೊಡ್ಡ ವಿಷಯ ಅಲ್ಲ. ನಿನ್ ಹತ್ತು ರೂಪಾಯಿಗೆ ಊಟ ಬರಲ್ಲ, ನಾನು ಅದನ್ನ ಹೇಳ್ತಾ ಇರೋದು.
ಏನೋ ನೋಡಿ ಅಣ್ಣ. ಎಲ್ಲಿ ಬರುತ್ತೆ ಅಲ್ಲಿ ನಂಗೆ ಗೊತ್ತು, ಹೋಗ್ತೀನಿ.
ಎಲ್ಲಿ ಬರುತ್ತೆ?
ಬೆಂಗಳೂರಲ್ಲಿ ಹೋದ್ರೆ ತರುತ್ತೆ ಆರಾಮಾಗಿ.
ಅದೆಂಗೆ ಹತ್ತು ರೂಪಾಯಿಗೆ ಯಾರು ಕೊಡ್ತಾರೆ ನಿನಗೆ?
ಹೋಟ್ಲಲ್ಲಿ ಪರಿಚಯ ಅವ್ರೆ, ಹಿಂಗಿದೆ ಓನರ್ ಪರಿಚಯ ನಂಗೆ.
ಓರ್ ಓನರ್ ಪರಿಚಯ ಇದ್ದಾರಾ?
ಲಕ್ಷ್ಮೀ ಹೋಟ್ಲು, ವೆಂಕಟೇಶ್ ಬಾಬು ನನ್ನ ಹೆಸರೇ.
ಏನು ನಿನ್ನ ಹೆಸರು? ಯಾವ ಊರು?
ಇದೇ ಏರಿಯಾನೇ, ಸಿ ವಿ ರಾಮನಗರ, ಬೈರಸಂದ್ರ ಬೈರಸಂದ್ರ.
ಇದೇ ಏರಿಯಾ ಅಂದರೆ ಯಾವ ಏರಿಯಾ? ಬೈರ್ಸಂದ್ರನಾ?
ಹಾಂ,
ಹಾಂ, ಪಿಟ್ಸ್ ಯಾವಾಗಿಂದ ಬರೋದು?
ಅದು ಬರೋದು ಸುಮಾರು ಒಂದು ಐದು ವರ್ಷದಿಂದ ಬರ್ತಾಯಿದೆ.
ಯಾವುದು ಸಿಗ್ಲಿಲ್ವಾ? ಹಾಸ್ಪಿಟ್ಲಿಗೇನು ಹೋಗ್ಲಿಲ್ವಾ?
ಹಾಸ್ಪಿಟ್ಲಿಗೆ ಹೋದೆ, ಅದೇನು ಪ್ರಯೋಜನ ಆಗಿಲ್ಲ. ಅವರು ಟ್ರೀಟ್ಮೆಂಟು ಅದೇನು ಪ್ರಯೋಜನ ಆಗಿಲ್ಲ.
ಆಗಲಿಲ್ಲ. ನೋಡಿ ಇಲ್ಲೇ ಐತಲ್ಲ ಹಾಸ್ಪಿಟ್ಲು,
ಹಾಸ್ಪಿಟ್ಲಿಗೆಲ್ಲ ಹೋಗ್ಬಿಟ್ಟು ಅರೇನೋ ಬರ್ತಾ ಇರುತ್ತೆ, ಅದು ಭಯ ಅದಕ್ಕೆ.
ಹೋಗಿ ಚೆಕ್ ಮಾಡ್ಸತ್ತಾನೆ. ನೋಡಿ ಇಲ್ಲೇ ಇದೆ ಹಾಸ್ಪಿಟ್ಲು.
ಹ್ಞೂ,
ನೀನು ಹಾಸ್ಪಿಟ್ಲು ಮುಂದೆ ನಿಂತ್ಕೊಂಡು ನೋಡಿ, ಇಲ್ಲಿದೆ ದೇವಸ್ಥಾನ ಇದೆ, ಈಶ್ವರನ ವಿಗ್ರಹ ಇದೆ.
ದೇವಸ್ಥಾನ ಗೊತ್ತು ಗೊತ್ತು
ಹ್ಞೂ ಸರಿ, ಊಟ ಊಟ ಕೊಡಿಸ್ತೀನಿ, ನಾನು ದುಡ್ಡು ಕೊಡಲ್ಲ.
ನೋಡಿ ಅಣ್ಣ. ಹತ್ತು ರೂಪಾಯಿ ಇದ್ದರೆ ಕೊಡೋಣ ಸರ್. ಅಣ್ಣ,
ಊಟ ಕೊಡಿಸ್ತೀನಿ ಬಾಪ್ಪ, ನಿನ್ಗೆ ಊಟ ತಾನೇ ಬೇಕು.
ಊಟಕ್ಕೆ ಹೋಗ್ತೀನಿ ಅಣ್ಣ, ಆಮೇಲೆ ಬರ್ತೀನಿ. ಒಂದು ಗಂಟೆ ಹಂಗೆ ಬರ್ತೀನಿ,
ಸರಿ ನಾನು ಸರಿ ನಾನು ಕೊಡಿಸ್ತೀನಿ ಬಾ ಊಟನ.
ಒಂದು ಗಂಟೆ ಹಂಗೆ ಇಲ್ಲೇ ಮಾಡ್ತೀನಿ ಅಣ್ಣ. ಹತ್ತು ಇನ್ನೂ ಟೈಮ್ ಆಗಿಲ್ಲ.
ಹ್ಞೂ ಸರಿ ಆಯ್ತಪ್ಪ, ಹತ್ತು ರೂಪಾಯಿ ತಾನೇ ಕೊಡ್ತೀನಿ ಬಿಡಪ್ಪ.
ಹ್ಞೂ,
ಐವತ್ತು ಅರವತ್ತು ರೂಪಾಯಿ ಇದ್ದರೆ ಎಷ್ಟು ಎಷ್ಟೊತ್ತು ಎಷ್ಟು ದಿನ ಬರುತ್ತೆ? ಮೂರೊತ್ತು ಊಟ ಬರುತ್ತೆ. ಅದು ಮೂರೊತ್ತು ಊಟ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ತಗೋ, ನೀನು ಕೇಳಿದ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕೊಡ್ತಾಯಿದ್ದೀನಿ.
ಆಯ್ತಣ್ಣ, ಆಯ್ತಣ್ಣ, ಪರವಾಗಿಲ್ಲ.
ಒಳ್ಳೇದಾಗಲಿ, ಬಟ್ ಕುಡಿಬೇಡ.
ಹಾಂ, ಆಯ್ತಣ್ಣ, ಒಳ್ಳೇದು. ಕುಡಿಯಲ್ಲ ಅಣ್ಣ.
ಸರಿ ಹೋಗ್ಬಿಟ್ಟು ಬಾ, ಒಳ್ಳೇದಾಗಲಿ.
ಹಾಂ, ಆಯ್ತಣ್ಣ. ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದೆಯಾ, ಹೋಗ್ಬಿಟ್ಟು ಬನ್ನಿ.
ಹಾಂ.